Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಪಾಕ್ ವಿರುದ್ಧ ಮತ್ತೊಂದು ರಾಜತಾಂತ್ರಿಕ ಸಮರಕ್ಕೆ ಭಾರತ ಸಜ್ಜಾಗಿದೆ. ಸರ್ವ ಪಕ್ಷಗಳ ಸಂಸದರ ನಿಯೋಗ ವಿದೇಶ ಪ್ರವಾಸವನ್ನ ಕೈಗೊಳ್ಳುವವರಿದ್ದಾರೆ. ಸಂಸದರ 7 ನಿಯೋಗವನ್ನ ಕೇಂದ್ರ ಸರ್ಕಾರ ರಚನೆ ಮಾಡಿದೆ. ಕೈ ಸಂಸದ ಶಶಿ ತರೂರ್, ಬಿಜೆಪಿ ಸಂಸದ ರವಿಶಂಕರ್ ಪ್ರಸಾದ್, ಹಾಗೆ ಬೈಜಯಂತ್ ಪಾಂಡಾ, ಜೆಡಿಯುನ ಸಂಜಯ್ ಕುಮಾರ್ ಝಾ, ಎನ್ಸಿಪಿಯ ಸುಪ್ರಿಯಾ ಸುಳೆ, ಡಿಎಂಕೆಯ ಸಂಸದೆ ಕನಿಮೋಳಿ ಕರುಣಾನಿಧಿ, ಶಿವಸೇನೆ ಸಂಸದ ಶ್ರೀಕಾಂತ್ ಹಾಗೆ ಏಕನಾಥ್ ಶಿಂದೆಗೆ ನೇತೃತ್ವ ವಹಿಸಲಾಗಿದೆ. ಇದೇ ಮೇ 22ರಿಂದ ಸಂಸದರ ನಿಯೋಗ ವಿದೇಶಗಳಿಗೆ ಭೇಟಿಯನ್ನ ಕೊಡ್ತಾರೆ. ಪಾಕಿಸ್ತಾನದ ಉಗ್ರ ಕೃತ್ಯವನ್ನ ವಿಶ್ವದ ಮುಂದಿಡುತ್ತೆ ಈ ನಿಯೋಗ. ಅಮೆರಿಕ, ಇಂಗ್ಲೆಂಡ್, ದಕ್ಷಿಣ ಆಫ್ರಿಕಾ, ಕತಾರ್, UAE ಸೇರಿದಂತೆ ಅನೇಕ ರಾಷ್ಟ್ರಗಳಿಗೆ ಸರ್ವ ಪಕ್ಷಗಳ ಸಂಸದರು ಭೇಟಿಯನ್ನ ಕೊಡ್ತಾರೆ. ಒಂದು ನಿಯೋಗವನ್ನ ರಚನೆ ಮಾಡಲಾಗಿದೆ, ಒಂದಷ್ಟು ಜನರಿಗೆ ಅದರ ನೇತೃತ್ವವನ್ನ ಕೊಡಲಾಗಿದೆ. ಇವರ ಜವಾಬ್ದಾರಿ ಇಷ್ಟೇ. ಏನಾಗಿದೆ, ಅಸಲಿಯತ್ತೇನು, ಯಾಕೆ ಆಪರೇಷನ್ ಸಿಂಧೂರನ್ನ ಭಾರತ ಕೈಗೊಳ್ತು, ಆಪರೇಷನ್ ಸಿಂಧೂರ್ನಲ್ಲಿ ಏನ್ ಮಾಡಿದೆ, ಯಾವುದೇ ನಾಗರಿಕರನ್ನ ನಾವು ಟಾರ್ಗೆಟ್ ಮಾಡಿಲ್ಲ, ಮಾಡಿರೋದು ಪಾಕ್ ಸಾಕಿರುವಂತ ಉಗ್ರರನ್ನ. ಇದನ್ನ ಇಡೀ ವಿಶ್ವಕ್ಕೆ ತಿಳಿಸುವಂತ ಜವಾಬ್ದಾರಿ ಈ ಸಂಸದರ ನಿಯೋಗದ್ದು. ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಪಡೆದುಕೊಳ್ತಾ ಹೋಗ್ತೀನಿ. ಪ್ರತಿನಿಧಿ ಹರೀಶ್ ಲೈವ್ ನಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಹರೀಶ್, ಹೌದು, ಇದು ಬಹಳ ದೊಡ್ಡ ಜವಾಬ್ದಾರಿ, ಇಡೀ ವಿಶ್ವಕ್ಕೆ ತಿಳಿಸ್ಕೊಡ್ಬೇಕು. ಪಾಕ್ ಯಾವತ್ತೂ ಒಪ್ಕೊಳ್ಳೋದಿಲ್ಲ, ಅಸಲಿಯತ್ ಏನಾಗಿದೆ ಅನ್ನೋದನ್ನ. ಭಾರತ ಆಪರೇಷನ್ ಸಿಂಧೂರ್ ಯಾಕಾಗಿ ಕೈಗೊಳ್ತು, ಇದರಲ್ಲಿ ಯಾರನ್ನ ಟಾರ್ಗೆಟ್ ಮಾಡಿತ್ತು, ಇವೆಲ್ಲವನ್ನ ಕೂಡ ವಿಶ್ವಕ್ಕೆ ತಿಳಿಸುವಂತ ಅಗತ್ಯತೆ ಎದ್ದು ಕಾಣ್ತಾ ಇದೆ ಈಗಿನ ಒಂದು ಪರಿಸ್ಥಿತಿಯಲ್ಲಿ. IMF ಕೂಡ ಫಂಡಿಂಗ್ ಮಾಡಿರೋದನ್ನ, ಸಾಲ ಕೊಟ್ಟಿರೋದನ್ನ ನೀವು ನೋಡಿರ್ಬೋದು. ಎಷ್ಟೇ ಆದ್ರೂ ಕೂಡ ಬೇರೆ ರಾಷ್ಟ್ರಗಳು ಒಳಗಿಂದೊಳಗೆ ಅವ್ರುಗಳ ಬೆಂಬಲವಾಗಿ ನಿಲ್ತಾ ಇರೋದನ್ನ ಗಮನಿಸ್ತಾ ಇದ್ದೀವಿ ಕೆಲವು ರಾಷ್ಟ್ರಗಳು. ಹಾಗಾಗಿ ಇದು ಅಗತ್ಯ ಇದೆ ಅನ್ಸುತ್ತೆ ಹರೀಶ್.
ಹೌದು ಚೈತ್ರ, ಬಹು ಮುಖ್ಯವಾಗಿ ಪಾಕಿಸ್ತಾನ ಉಗ್ರ ಪೋಷಕ ದೇಶ ಅನ್ನುವಂತಹದ್ದು ಇಡೀ ಜಗಜ್ಜಾಹೀರಾತಾಗಿರುವಂತಹದ್ದು. ಆದ್ರೂ ಕೂಡ ಪಾಕಿಸ್ತಾನಕ್ಕೆ ಸಪೋರ್ಟ್ ಮಾಡುವಂತ ಅನೇಕ ದೇಶಗಳಿರುವಂತಹದ್ದು, ಚೀನಾ ಆಗಿರ್ಬೋದು, ಟರ್ಕಿ, ಹೀಗೆ ಅನೇಕ ದೇಶಗಳು ಪಾಕಿಸ್ತಾನವನ್ನ ಬೆಂಬಲಿಸ್ತವೆ. ಇದರ ಮಧ್ಯೆ ಭಾರತ ಕೂಡ ತನ್ನ ಸಹವರ್ತಿ ದೇಶಗಳೊಂದಿಗೆ, ಅಂದ್ರೆ ಭಾರತವನ್ನ ಇಷ್ಟಪಡುವಂತ, ಭಾರತದ ಸ್ನೇಹವನ್ನ ಬಯಸುವಂತ ರಾಷ್ಟ್ರಗಳಿಗೆ ಈ ಪಾಕಿಸ್ತಾನ ಏನ್ ಕೃತ್ಯವನ್ನ ಮಾಡ್ತಿದೆ, ಪಾಕಿಸ್ತಾನದಲ್ಲಿ ಯಾವ ರೀತಿಯಾಗಿ ಉಗ್ರರಿಗೆ ಪೋಷಣೆಯನ್ನ ಕೊಡ್ತಿದೆ, ಮತ್ತೆ ನಾವ್ ಯಾಕೆ ಆಪರೇಷನ್ ಸಿಂಧೂರ್ ಕಾರ್ಯಾಚರಣೆಯನ್ನ ಮಾಡ್ಬೇಕಾಯ್ತು ಅನ್ನುವಂಥದ್ದನ್ನ ತಿಳಿಸುವ ಅಗತ್ಯತೆ ಇರುವಂತಹದ್ದು. ಯಾಕಂತಂದ್ರೆ ಪಾಕಿಸ್ತಾನ ಅಂತಾರಾಷ್ಟ್ರೀಯ ವೇದಿಕೆಯಲ್ಲಿ ತನ್ನೊಬ್ಬ ಸಂತ್ರಸ್ತ ದೇಶ ಅಂತ ಕರೆಸ್ಕೊಳ್ಳುತ್ತೆ. ಅಂದ್ರೆ ಭಾರತ ನನ್ನ ಮೇಲೆ ನಿರಂತರವಾದಂತಹ ದಾಳಿಯನ್ನ ಮಾಡ್ತಾ ಇದೆ, ಮುಖ್ಯವಾಗಿ ನಾಗರಿಕರನ್ನ ಗುರಿಯಾಗಿರಿಸಿಕೊಂಡು ದಾಳಿಯನ್ನ ಮಾಡ್ತಾ ಇದೆ. ಮತ್ತೆ ಭಾರತದಲ್ಲಿ ಆಗಿರ್ತಕ್ಕಂತಹ ಉಗ್ರ ಕೃತ್ಯಗಳಿಗೂ ನನಗೂ ಸಂಬಂಧ ಇಲ್ಲ ಅನ್ನುವಂತಹದ್ದನ್ನ ಪಾಕಿಸ್ತಾನ ಪದೇ ಪದೇ ಹೇಳ್ತಾ ತನ್ನನ್ನ ತಾನು ವಿಕ್ಟಿಮ್ ದೇಶ ಅನ್ನುವಂತ ಬಿಂಬಿಸಿಕೊಳ್ಳುವಂತಹ ಎಲ್ಲಾ ಪ್ರಯತ್ನವನ್ನ ಮಾಡ್ತಾ ಇತ್ತು. ಆದ್ರೆ ಭಾರತದ್ದು ಕೂಡ ಒಂದು ಜವಾಬ್ದಾರಿ ಇದೆ. ಪಾಕಿಸ್ತಾನ ಯಾಕೆ ಉಗ್ರ ರಾಷ್ಟ್ರ ಮತ್ತೆ ಪಾಕಿಸ್ತಾನದ ಸೇನೆ, ISI ಮತ್ತೆ ಸರ್ಕಾರ ಇವುಗಳಿಗೂ ಮತ್ತೆ ಉಗ್ರ ಸಂಘಟನೆಗಳಿಗೂ ಇರುವಂತಹ ಸಂಬಂಧ ಏನು, ಮತ್ತೆ ಯಾಕೆ ಭಾರತ ಪಾಕಿಸ್ತಾನದ ವಿರುದ್ಧ ಈ ರೀತಿಯಾದ ಒಂದು ದಾಳಿಯನ್ನ ಮಾಡಬೇಕಾಯ್ತು, ಮತ್ತೆ ಪಾಕಿಸ್ತಾನಕ್ಕೆ ಭಾರತ ಎಚ್ಚರಿಕೆಯನ್ನು ಕೂಡ ಕೊಟ್ಟಿತ್ತು, ಉಗ್ರವಾದವನ್ನ ಪೋಷಿಸಬೇಡಿ ಮತ್ತೆ ಉಗ್ರರ ವಿರುದ್ಧ ಕ್ರಮ ಕೈಗೊಳ್ಳಿ ಅನ್ನುವಂತ ನಿಟ್ಟಿನಲ್ಲಿ ಭಾರತ ಎಚ್ಚರಿಕೆಯನ್ನು ಕೊಟ್ಟರು ಕೂಡ ಪಾಕಿಸ್ತಾನ ಯಾವುದೇ ರೀತಿಯಾದಂತಹ ಉಗ್ರರ ವಿರುದ್ಧ ಕ್ರಮ ಕೈಗೊಳ್ಳಲಿಲ್ಲ. ಹೀಗಾಗಿ ಭಾರತವೇ ಗಡಿಯ ಒಳಗೆ ನುಗ್ಗಿ ಕಾರ್ಯಾಚರಣೆ ಮಾಡಬೇಕಾಗಿತ್ತು. ಈ ಎಲ್ಲ ವಿಷಯಗಳನ್ನು ಕೂಡ ಅಂತಾರಾಷ್ಟ್ರೀಯ ವೇದಿಕೆಯಲ್ಲಿ ಭಾರತ ಮುಂದಿಡಬೇಕಾಗಿದೆ. ಹಾಗಾಗಿ 7 ಸಂಸದರನ್ನ, ಸರ್ವ ಪಕ್ಷಗಳ 7 ಸಂಸದರನ್ನ ಈಗ ವಿದೇಶಗಳಿಗೆ ಕಳಿಸಿ ಅಲ್ಲಿ ಭಾರತ ಯಾಕೆ ಈ ಒಂದು ಕಾರ್ಯಾಚರಣೆ ಮಾಡಬೇಕಾಯ್ತು ಅನ್ನುವಂತ ತಿಳಿಸಿಕೊಡುವಂತ ಪ್ರಯತ್ನವನ್ನ ಭಾರತದ ಸರ್ಕಾರ ಮಾಡ್ತಾ ಇದೆ. ಸಂಸದೀಯ ಸಚಿವರಾದಂತಹ ಕಿರಣ್ ರಿಜಿಜು ಅವರು 7 ಮಂದಿ ಸಂಸದರನ್ನ ಈಗ ವಿದೇಶಗಳಿಗೆ ಕಳಿಸ್ತಾ ಇರುವಂತದ್ದು. ಅದರಲ್ಲೂ ಮುಖ್ಯವಾಗಿ ಅಮೆರಿಕ, ಇಂಗ್ಲೆಂಡ್, ರಷ್ಯಾ ಜೊತೆಗೆ ಮಧ್ಯಪ್ರಾಚ್ಯದ ಇತರ ರಾಷ್ಟ್ರಗಳಿಗೆ ಕಳಿಸಿ ಅಲ್ಲಿ ಏನು ಪಾಕಿಸ್ತಾನ ಮಾಡ್ತಾ ಇರ್ತಕ್ಕಂಥ ಕೃತ್ಯ ಏನು ಮತ್ತೆ ಆಪರೇಷನ್ ಸಿಂಧೂರ್ ಯಾಕೆ ಮಾಡ್ಬೇಕಾಯ್ತು ಅನ್ನುವಂಥದ್ರ ಬಗ್ಗೆ ಸಂಪೂರ್ಣ ವಿವರಣೆಯನ್ನ ನೀಡಲಿದ್ದಾರೆ Chaitra.
Okay, thank you Harish ಮಾಹಿತಿಗಾಗಿ.